S ವೀಕ್ಷಕರೇ, ಈಗ ಪ್ರಯಾಣಿಕರ ಬಹಳಷ್ಟು ಪರದಾಟ ಆಗಿದೆ. ಬನ್ನಿ, ಇಲ್ಲಿ ಪ್ರಯಾಣಿಕರಿದ್ದಾರೆ, ಬನ್ನಿ ಮಾತನಾಡಿಸ್ತಾ ಹೋಗೋಣ. ಅಮ್ಮ ನಮಸ್ತೆ.
ಹಾಂ, ನಮಸ್ತೆ ಅಮ್ಮ.
ಅಮ್ಮ, ಎಲ್ಲಿಂದ ಬರ್ತಿರೋದು?
ನಾವು ಸೊಂಡೂರ್ಲಿದ್ದ ಬಂದೀವಿ.
ಎಷ್ಟೊತ್ತಿಗೆ ಬಂದ್ರಿ ಬಸ್ ಸ್ಟ್ಯಾಂಡ್ಗೆ? ಎಷ್ಟೊತ್ತಿಂದ ಕಾಯ್ತಿದ್ದೀರಾ ಬಸ್ಗೆ?
ಬೆಳಿಗ್ಗೆ ಒಂದು ಗಂಟೆಲಿದ್ದ, ಬೆಳಗ್ಗೆ ಇವಾಗ ಒಂದು ಗಂಟೆ ಆಗೈತೆ. ಬೆಳಗ್ಗೆಲಿದ್ದ ಇಲ್ಲೇ ಇದೀವಿ.
ಹ್ಮ್ ಹ್ಮ್ ಹ್ಮ್
ಆಸ್ಪತ್ರೆಗೆ ಬಂದೀವಿ, ಗೊ ಇಲ್ಲಿ ಗಾಂಧಿ ನಗರ ಆಸ್ಪತ್ರೆ ಬಂದು.
ಹ್ಮ್ ಈಗ ಏನು ಸ್ಟ್ರೈಕ್ ಮಾಡ್ತಾ ಇದಾರೆ, ನಿಮ್ಗೆ ಬಸ್ಗಳು ಸಿಗ್ತಿಲ್ವಾ? ಎಷ್ಟು ತೊಂದರೆ ಆಗ್ತಿದೆ?
ರ ಹಾಂ, ತೊಂದರೆ ಆಗ್ತತೆ, ಬಸ್ಗಳಿಲ್ಲಲ್ಲ, ಏನು ಮಾಡೋಣ?
ಹ್ಮ್ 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 ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಆ ಸರ್ಕಾರಕ್ಕೆ ಮತ್ತೆ ಬಿಡ್ಬೇಕಂತ ಹೇಳ್ಬೇಕಮ್ಮ ಮತ್ತೆ. ಹಾಂ ಹಾಂ ಹಾಂ.
ಬಿಡ್ಬೇಕು ಅಂತ ಹೇಳ್ತೀರಾ? ಸೊ ತೊಂದರೆ ಆಗ್ತಾ ಇದೆ. ಎಷ್ಟೊತ್ತಿಂದ ಕಾಯ್ತಿದ್ದೀರಮ್ಮ ಬಸ್ಸಿಗೆ?
ಮುಂಜಾನೆದ್ದು ಇಲ್ಲೇ ಕುಂತೀವಮ್ಮ ನಾವು, ಬಂದಿಲ್ಲ.
ಇನ್ನೂ ಕೂಡ ಬಸ್ ಯಾವ್ದು ಬಂದಿಲ್ಲ. ಖಾಸಗಿ ಬಸ್ಗಳು ಬಿಟ್ಟಿದಾರಲ್ಲ, ಅದಕ್ಕೆ ಹೋಗಿಲ್ಲ?
ಬೇಕಲ್ಲ ದುಡ್ಡು. ನಾವು ಆ ಗೌರ್ಮೆಂಟ್ ಆಧಾರ್ ಕಾರ್ಡ್ ಬಿಟ್ಟರಕ ಮತ್ತೆ ದುಡ್ಡು ಗಿಡ್ಡು ಯಾವ್ದು ಆಸ್ಪತ್ರೆ ಪೂರ್ತಿ ಇಟ್ಕೊಂಡಿವಿ ಬಂದೀವಿ.
ಹಾ.
ಹಾಂ, ಹಂಗೆ
ಸೊ ಈಗ ಬಸ್ಸಿಗೆ ಹೋಗಕ್ಕೂ ದುಡ್ಡು ಪರದಾಟ ಆಗೋ ಸ್ಥಿತಿ ಆಗಿದೆ.
ಆಧಾರ್ ಕಾರ್ಡ್ಗಳು ಇಟ್ಕೊಂಡಿವಿ ಬಂದೀವಿ.
ಹ್ಮ್ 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 ಅಮ್ಮ, ಈಗ ಬಸ್ ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಏನು ಮಾಡೋಣಮ್ಮ ಮತ್ತೆ? ಹಂಗೆ ಹೋಗ್ತೀವಿ ಮತ್ತೆ, ಏನು ಮಾಡೋಣಮ್ಮ?
ಹ್ಮ್ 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 ಇಷ್ಟು ದಿನ ಫ್ರೀ ಬಸ್ ಇತ್ತು, ಶಕ್ತಿ ಯೋಜನೆ ಇತ್ತು, ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ರಿ.
ಬಸ್ಸಿಗೆ ಹೋಗೋಣ.
ಇವತ್ತು ಖಾಸಗಿ ಬಸ್ಸಲ್ಲಿ ಕೂತಿದ್ದೀರಾ, ಏನ್ ಹೇಳ್ತೀರಾ? ಇವತ್ತು ಮುಷ್ಕರ ಬೇರೆ ನಡೀತಾ ಇದೆ.
ನಮಗೆ ಗೊತ್ತಿಲ್ಲ ಈ ಪ್ರಾಬ್ಲಮ್ ಇರೋದು. ನಾವು ತಮಿಳ್ನಾಡಿಂದ ಬರ್ತಾ ಇದ್ದೀವಿ.
ಓಕೆ.
ಬೆಳಗ್ಗೆ ಟ್ರೈನಿಗೆ ಬಂದ್ವಿ.
ಹ್ಮ್
ಇಲ್ಲಿ ರಿಲೇಷನ್ ಮನೆಗೆ ಹೋದ್ಮೇಲೆ ಗೊತ್ತಾಗಿದ್ದು ನಮಗೆ ಈ ಥರ ಪ್ರಾಬ್ಲಮ್ ಇದೆ ಅಂತೇಳಿ.
ಹ್ಮ್ ಹ್ಮ್
ನಾಳೆ ಒಂದು ಪೂಜೆ ಬೇರೆ ಇದೆ, ಅರ್ಜೆಂಟ್ ನಾವು ಹೋಗಲೇಬೇಕು.
ಹ್ಮ್ ಹ್ಮ್
ಅದಕ್ಕೆ ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಐನೂರು ರೂಪಾಯಿ ಕೊಟ್ಟು, ಇಲ್ಲಿಂದ ನಾನು ಇಬ್ರಿಗೆ ನಾನ್ನೂರು ರೂಪಾಯಿ ಕೊಟ್ಟು ಹೋಗ್ತಾ ಇದ್ದೀವಿ ಇವಾಗ.
ಹ್ಮ್ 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 ಸೊ ಎಷ್ಟು ಎಷ್ಟೊತ್ತಿಂದ ವೇಟ್ ಮಾಡಿದ್ರಿ? ಯಾವಾಗೆಲ್ಲ ಬಸ್ ಸಿಕ್ತು?
ಅಲ್ಲ, ಈಗ ಬಂದಿಲ್ಲ, ಒನ್ ಅವರ್ ಆಯಿತು.
ಹ್ಮ್
ಆಟೋದಲ್ಲಿ ಬರೋದಕ್ಕೆ ಟೂ ಅವರ್ಸ್ ಮೇಲೆ ಆಯಿತು ಬರೋದಕ್ಕೆ.
ಹ್ಮ್ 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 ಹ್ಮ್
ನೈಟೆಲ್ಲ ಜರ್ನಿ ಬೇರೆ, ಕಷ್ಟನೇ ಸ್ವಲ್ಪ, ಪ್ರಾಬ್ಲಮ್ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ.
ಬಾ ಪ್ರಾಬ್ಲಮ್ ಆಗ್ತಿದೆ.
ಹೌದು, ಹ್ಞೂ.
ಸೊ ನಿಮ್ಗೆ ವಿಚಾರ ಗೊತ್ತಿರ್ಲಿಲ್ಲ, ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದೆ.
ಗೊತ್ತಾ? ಹೌದು, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ನಮಗೆ.
ಹ್ಮ್
ಬ ಹ್ಞೂ ಕಷ್ಟನೇ, ವಯಸ್ಸಾದವರೆಲ್ಲ ನಡ್ಕೊಂಡು ಅಲ್ಲಿಂದ ಬಂದು
ಕಾಲು ನೋವು.
ಹ್ಮ್
ಹ್ಞೂ ಬಸ್ ಇಲ್ದಂಗೆ.
ಆಟೋದಲ್ಲಿ ಬಂದರೆ ಅವ್ರು ಎಲ್ಲೆಲ್ಲೋ ಬಿಟ್ಬಿಟ್ರು. ನಾವು ತುಮಕೂರು ಗಾಡಿ ಬಸ್ ಸ್ಟ್ಯಾಂಡ್ ಅಂದರೆ ಅವ್ರು ಅಲ್ಲೂ ಬಿಟ್ಬಿಟ್ರು.
ಹ್ಮ್
ತಿರ್ಗಾ ಅಲ್ಲಿಂದ ಒಂದು ಹಾಫ್ ಕಿಲೋಮೀಟರ್ ನಡ್ಕೊಂಡು ಇಲ್ಲಿಗೆ ಬಂದ್ವಿ.
ಹ್ಮ್ ಹ್ಮ್
ಭಾಳ ಪ್ರಾಬ್ಲಮ್ಮೇ ಆಯಿತು.
ನೋಡಿದ್ರಲ್ಲ ವೀಕ್ಷಕರೇ, ಹೇಳ್ತಾ ಇದ್ದಾರೆ ಇಷ್ಟು ದಿನ ಶಕ್ತಿ ಯೋಜನೆ ಇತ್ತು, ಫ್ರೀ ಬಸ್ ಇರ್ತಾ ಇತ್ತು. ಸೊ ಹಾಗಾಗಿ ಯಾರು ಕೂಡ ದುಡ್ಡನ್ನ ಕ್ಯಾರಿ ಮಾಡ್ತಾ ಇರ್ಲಿಲ್ಲ. ಅಂದ್ರೆ ಕೆಲವೊಂದು ಮಹಿಳೆ ಪ್ರಯಾಣಿಕರು ಆಧಾರ್ ಕಾರ್ಡ್ ಅನ್ನ ಇಟ್ಕೊಂಡು ಹೋಗ್ತಾ ಇದ್ರು. ಅದೇ ಪರಿಸ್ಥಿತಿ ಇಲ್ಲ ಆಗಿದೆ. ಆಧಾರ್ ಕಾರ್ಡ್ ಇದೆ, ಬಟ್ ಆದ್ರೆ ಖಾಸಗಿ ಬಸ್ ಹೋಗ್ಬೇಕು ಅಂತ ಹೇಳಿದ್ರು ಕೂಡ ಅದಕ್ಕೆ ಬಹಳಷ್ಟು ದುಡ್ಡು ಆಗತ್ತೆ. ಈ ಬ ಈ ರೀತಿಯಾಗಿ ಯೋಚನೆಯನ್ನ ಕೂಡ ಮಾಡ್ತಾ ಇರುವಂತದ್ದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.